ರಾಜ್ಯದಲ್ಲಿ ಹೆಮ್ಮಾರಿ ಡೆಂಗಿ ಅಬ್ಬರ ಜೋರಾಗ್ತಿದೆ ಅಂದ್ರೂ ಜನ ಎಚ್ಚೆತ್ತುಕೊಳ್ತಿಲ್ಲ. ಸರ್ಕಾರವೂ ಯಾಕೋ ಸೀರಿಯಸ್ ಆದಂತೆ ಕಾಣ್ತಿಲ್ಲ. ಗಲ್ಲಿ ಗಲ್ಲಿಯಲ್ಲೂ ಕೇಕೆ ಹಾಕ್ತಿರೋ ಡೆಂಗಿ ಸೋಂಕು ಒಂದೇ ದಿನ ಮೂವರನ್ನ ಬಲಿ ಪಡೆದಿದೆ.
ಕೋಮಾದಾಗ ಹೋಗಿದ್ದಳು ಹುಡುಗಿ, Dengue ಪಾಸಿಟಿವ್ ಬಂದಿತ್ತಂದ್ರೆ.
ಈ ತಾಯಿಯ ಗೋಳಾಟ ನರಳಾಟ ನೋಡ್ತಿದ್ರೇನೆ ಕರಳು ಹಿಂಡುತ್ತೆ. ಅಯ್ಯೋ ಮಗಳೇ ಹೋಗ್ಬಿಟ್ಟಿಯಲ್ಲ, ಯಾರನ್ನ ಮಗಳೇ ಅಂತ ಕರೀಲಿ, ಯಾರನ್ನ ಕಂದ ಅಂತ ಮುದ್ದಾಡ್ಲಿ ಅಂತ ಈ ತಾಯಿ ರೋದಿಸ್ತಿದ್ರೆ ಎಂಥವರ ಕಣ್ಣಾಲೆಗಳು ನೀರು ತುಂಬಿಕೊಳ್ತವೆ. ಹನ್ನೊಂದು ವರ್ಷದ ಬಾಲಕಿ ಬಲಿ ಪಡೆದ ಹೆಮ್ಮಾರಿ ಡೆಂಘಿ. ಮಗಳ ಕಳ್ಕೊಂಡು ಹೆತ್ತವರ ಗೋಳಾಟ ನರಳಾಟ. ಹೆಮ್ಮಾರಿ ಡೆಂಘಿ ಅಬ್ಬರ ನಿಲ್ಲೋ ಹಾಗೆ ಕಾಣಿಸ್ತಿಲ್ಲ. ಮೇಲಿಂದ ಮೇಲೆ ಸಾವಿನ ಸಂಖ್ಯೆ ಹೆಚ್ಚಾಗ್ತಾನೇ ಇದೆ. ಇನ್ನೂ ಬಾಳಿ ಬದುಕಬೇಕಾಗಿದ್ದ ಮಗಳು ಹೆಮ್ಮಾರಿ ಸೋಂಕಿಗೆ ಬಲಿಯಾಗಿದ್ದಾಳೆ. ಹುಕ್ಕೇರಿ ತಾಲೂಕಿನ ಸಂಕೇಶ್ವರದ ಹತ್ತು ವರ್ಷದ ಬಾಲಕಿ ಶ್ರೇಯಾ ದುರಂತ ಅಂತ್ಯ ಕಂಡಿದ್ದಾಳೆ. ತೀವ್ರ ಜ್ವರದಿಂದ ಆಸ್ಪತ್ರೆಗೆ ಸೇರಿದ್ದ ಮಗಳು ಮತ್ತೆ ಮೇಲೇಳಲೇ ಇಲ್ಲ. ಇಷ್ಟು ದಿನ ಕಣ್ಮುಂದೆ ಆಡ್ಕೊಂಡಿದ್ದ ಮಗಳು ಸಾವಿನ ಮನೆ ಸೇರಿದ್ದಾಳೆ.
ಸರ್ಕಾರ ದವಾಖಾನೆಗೆ ಹೋದ್ನಿ ರೀ, ಅಲ್ಲೆಲ್ಲ ಪ್ರಯತ್ನ ಮಾಡಿ ಚಲೋ ಮಾಡ್ರು. ಆ ನಂತರ ಮುಂದೆ ಟ್ರೀಟ್ಮೆಂಟಿಗೆ ಸಿವಿಲ್ ಕಳ್ಸಿರು. ಅಲ್ಲಿ ಹೋದ ಬಳಿಕ ಕೋಮಾದಾಗ ಹೋಗಿದ್ದಳು ಹುಡುಗಿ ಅಂತ ಅಂದರು. ನಿನ್ನೆ ಬ ರಕ್ತ ಅದು ಎಲ್ಲ ತೊಗೊಂಡು ಮತ್ತೆ ಚೆಕಿಂಗ್ ಮಾಡ್ರು ಅವರು. ನಿನ್ನೆ ಅಂದರು Dengue ಪಾಸಿಟಿವ್ ಬಂದಿತ್ತಂದ್ರು.
ಮಂಡ್ಯ ಜಿಲ್ಲೆಯಲ್ಲೂ ಡೆಂಘಿ ಕಂಟ್ರೋಲ್ ತಪ್ಪಿದಂತೆ ಕಾಣ್ತಾ ಇದೆ. ಈವರೆಗೆ ಒಟ್ಟು ಇನ್ನೂರ ತೊಂಬತ್ತೇಳು ಡೆಂಘಿ ಪ್ರಕರಣಗಳು ದಾಖಲಾಗಿದ್ದು, ಗ್ರಾಮೀಣ ಭಾಗದಲ್ಲೇ ಹೆಚ್ಚಿನ ಕೇಸ್ ಪತ್ತೆಯಾಗಿವೆ. ಒಂದೇ ದಿನ ಬೆಂಗಳೂರಲ್ಲಿ ಡೆಂಘಿಗೆ ಇಬ್ಬರು ಬಲಿ. ಬೆಂಗಳೂರಲ್ಲಿ ಡೆಂಘಿ ಸಾವಿನ ಯಾತ್ರೆಯೇ ಹೊರಟಂತೆ ಕಾಣ್ತಾ ಇದೆ. ಕಳೆದೊಂದು ವಾರದಿಂದ ನಗರದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದ ಇಬ್ಬರು ಸಾವನ್ನಪ್ಪಿದ್ದಾರೆ. ಬಿಬಿಎಂಪಿ ಪೂರ್ವ ವಲಯದಲ್ಲೇ ಹನ್ನೊಂದು ವರ್ಷದ ಬಾಲಕ ಹಾಗೂ ಇಪ್ಪತ್ಮೂರು ವರ್ಷದ ಯುವಕ ಸಾವನ್ನಪ್ಪಿರೋದು ಬೆಂಗಳೂರಿನ ಜನರಿಗೆ ನಡುಕ ಹುಟ್ಟಿಸಿದೆ. ಇನ್ನು ಬೆಂಗಳೂರಲ್ಲಿ ಯಾವಾಗ ಸೋಂಕಿನ ಸಂಖ್ಯೆ ಹೆಚ್ಚಾಯ್ತೋ ಎಲ್ಲರ ಕಣ್ಣು ಬಿಬಿಎಂಪಿ ಮೇಲೆ ಬಿದ್ದಿದೆ. ಡೆಂಗಿ ನಿರ್ವಹಣೆಯಲ್ಲಿ ಬಿಬಿಎಂಪಿ ವಿಫಲವಾಗಿದೆ. ಆದಷ್ಟು ಬೇಗ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕು ಅಂತ ಜನತಾ ಪಕ್ಷದ ಕಾರ್ಯಕರ್ತರು ಪಾಲಿಕೆ ವಿಶೇಷ ಆಯುಕ್ತರಿಗೆ ಮನವಿ ಸಲ್ಲಿಸಿದ್ದಾರೆ.
ಬೆಂಗಳೂರಿನಾದ್ಯಂತ Dengue ಜ್ವರ ಹರಡಿದೆ, ಸಾರ್ವಜನಿಕರಿಗೆ ಇದರಿಂದ ತೊಂದರೆ ಆಗ್ತಿದೆ, ಸಾವು ನೋವುಗಳಾದ್ರೆ ಯಾರ ಕಾರಣ? ಅಧಿಕಾರಿಗಳ ನಿರ್ಲಕ್ಷ್ಯ ಇಷ್ಟೆಲ್ಲ ಆಗ್ತಾ ಇರೋದು. Dengue ಈಗಾಗಲೇ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಏನ್ ಬೇಕು ಅದನ್ನ ಸಿಂಪಡಣೆ ಮಾಡುವಂತ ಕೆಲಸವನ್ನ ಬೂತ್ಗಳಲ್ಲಿ, ವಾರ್ಡ್ ವಾರ್ಡ್ಗಳಲ್ಲಿ ಹೋಗಿ ಅಧಿಕಾರಿಗಳು ಮಾಡಬೇಕಾಗಿದೆ.
ರಾಜ್ಯದಲ್ಲಿ ಹೆಚ್ಚಾಗ್ತಿರೋ ಸೋಂಕಿನ ಸಂಖ್ಯೆ ನೋಡ್ತಿದ್ರೇನೆ ಭಯ ಹುಟ್ಟಿಸ್ತಾ ಇದೆ.
ರಾಜ್ಯದಲ್ಲಿ ಈವರೆಗೆ ಒಟ್ಟು ಏಳು ಸಾವಿರದ ಎಂಟುನೂರ ನಲವತ್ತು ಡೆಂಘಿ ಕೇಸ್ ಪತ್ತೆಯಾಗಿದ್ದು, ನಿನ್ನೆ ಒಂದೇ ದಿನ ಇನ್ನೂರ ತೊಂಬತ್ಮೂರು ಜನರಿಗೆ ಸೋಂಕು ತಗುಲಿದೆ. ಈವರೆಗೆ ರಾಜ್ಯದಲ್ಲಿ ಏಳು ಮಂದಿ ಡೆಂಘಿ ಸೋಂಕಿಗೆ ಬಲಿಯಾಗಿದ್ದು, ಬೆಂಗಳೂರಲ್ಲಿ ಸಾವಿನ ಸಂಖ್ಯೆ ಮೂರಕ್ಕೆ ಏರಿಕೆಯಾಗಿದೆ. ಡೆಂಘಿ ಅಬ್ಬರದ ಬಗ್ಗೆ ದಾವಣಗೆರೆಯಲ್ಲಿ ಮಾತನಾಡಿದ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್, ಖಾಸಗಿ ಲ್ಯಾಬ್ಗಳಲ್ಲಿ ಡೆಂಘಿ ಟೆಸ್ಟ್ಗೆ ಮುನ್ನೂರು ರೂಪಾಯಿ ನಿಗದಿ ಮಾಡಿದ್ದೇವೆ, ಜಿಲ್ಲಾ ಮಟ್ಟದ ಟಾಸ್ಕ್ ಫೋರ್ಸ್ ಕಮಿಟಿ ರಚನೆ ಮಾಡಲಾಗಿದೆ ಅಂದ್ರು.
ಅವಶ್ಯಕ ಇರತಕ್ಕಂಥ ಕ್ರಮಗಳೆಲ್ಲ ತೊಗೊಂಡಿದ್ದೀವಿ. ಜಿಲ್ಲಾ ಮಟ್ಟದ ಟಾಸ್ಕ್ ಫೋರ್ಸ್ ಮಾಡಿದ್ದೀವಿ. ಈಗ ಎಲ್ಲ ಕಡೆ ಏನು ಉತ್ಪತ್ತಿಯಾಗುವಂಥ ಪ್ರದೇಶಗಳಲ್ಲಿ ಅದನ್ನು ಸ್ಪ್ರೇ ಮಾಡುವಂಥದ್ದು, ಆ ಕ್ರಮವನ್ನು ಎಲ್ಲ ಕಡೆ ಮಾಡಿಸ್ತಾ ಇದ್ದೀವಿ. ಮತ್ತು ಎಲ್ಲೆಲ್ಲಿ ಎಲ್ಲೆಲ್ಲಿ ಡೆಂಗ್ಯೂ ನಮಗೆ ಪತ್ತೆ ಆಗುತ್ತೆ ಅಂಥ ಜಾಗಗಳಲ್ಲಿ ನಾವು ಪ್ರ ಪ್ರತಿಯೊಂದು ಕಡೆ ಹೋಗಿ ಟೆಸ್ಟ್ ಮಾಡಿಸ್ಬೇಕು, ಫೀವರ್ ಕ್ಲಿನಿಕ್ಗಳನ್ನು ಓಪನ್ ಮಾಡಬೇಕು ಅಂತಲೂ ಕೂಡ ಹೇಳಿದ್ದೀವಿ.
ಒಟ್ನಲ್ಲಿ ರಾಜ್ಯದಲ್ಲಿ ಡೆಂಘಿ ಅಬ್ಬರ ನಿಲ್ಲೋ ಲಕ್ಷಣ ಕಾಣ್ತಿಲ್ಲ. ಸೋಂಕಿನ ಜೊತೆಗೆ ಸಾವಿನ ಸಂಖ್ಯೆಯೂ ಏರಿಕೆಯಾಗ್ತಿದ್ದು, ಎಚ್ಚರ ತಪ್ಪಿದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ. Bureau report, news eighteen.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.